ಅಭಿಮಾನಿ ಅನ್ನದಾತರೆ, ಎಲ್ಲರಿಗೂ ಅಭಿನಂದನೆ. ನಾಟಕವನ್ನು ನೋಡು ಬ್ರಹ್ಮಾಂಡ ರಂಗಸ್ಥಳದಲ್ಲಿ, ಕೋಟ್ಯಾಂತರ ನಟರಿಹರು ಚಿತ್ರ ವಿಚಿತ್ರ ಪಾತ್ರಗಳಲ್ಲಿ, ನಾಟಕಕ್ಕೆ ಕೊನೆಯಿಲ್ಲ ಮೊದಲಿಲ್ಲ, ನೋಟಕರು ಮಾಟಕರೇ ಮಂಕುತಿಮ್ಮ ಅಂತ ಹೇಳ್ತಾರೆ. ಅಂದರೆ ಬ್ರಹ್ಮಾಂಡ ರಂಗಸ್ಥಳ, ಈ ಬ್ರಹ್ಮಾಂಡದಲ್ಲಿ ನಾಟಕ ನಡೀತಿದೆಯಂತೆ. ಆ ಭಗವಂತ ಬರೆದಿರುವಂತಹ ನಾಟಕದ ರಚನೆ, ಆ ರಚನೆಯ ಕಾರ ಭಗವಂತ. ಸುತ್ತಮುತ್ತ ನೀವು ಕಣ್ಣಾಡಿಸಿ ನೋಡಿ, ಸಾವಿರಾರು ಕೋಟ್ಯಾಂತರ ಜನದ ಪಾತ್ರಧಾರಿಗಳು ಕಾಣ್ತಾರೆ. ಒಬ್ಬೊಬ್ಬರದು ಒಂದೊಂದು ವಿಚಿತ್ರವಾದ ವೇಷಗಳು. ಈ ನಾಟಕಕ್ಕೆ ಕೊನೆ ಯಾವುದು, ಆರಂಭ ಯಾವುದು, ಅವೆರಡನ್ನ ಬಿಟ್ಟು ಮಿಕ್ಕಿದ್ದೆಲ್ಲವನ್ನು ನಮ್ಮ ಕೈಯಲ್ಲಿ ಕೊಟ್ಟಿದ್ದಾನೆ ಭಗವಂತ. ಆ ಆರಂಭ ಅಂತ್ಯ ಎರಡನ್ನು ನಮ್ಮ ಕೈಯಲ್ಲಿ ಇಟ್ಕೊಂಡಿದ್ದಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಕಗ್ಗದ ಮೂಲ ಇರೋದು ಎಲ್ಲಿ ಅಂದರೆ, ನೋಟಕರು ಮಾಟಕರೇ ಮಂಕುತಿಮ್ಮ. ಅಂದರೆ ನೋಡುವ ಪ್ರೇಕ್ಷಕನೂ ಕೂಡ ನಟನೆ ಅಂತ ಹೇಳ್ತಾರೆ. ಈ ಮಾತನ್ನ ನಿಮ್ಗೆ ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಆ dvg ಅವರ ಜೀವನ ಚರಿತ್ರೆಯನ್ನು ಆಧರಿಸಿ ಅವರ ಬಾಲ್ಯದ ನೆನಪುಗಳನ್ನು ಮಾಡಿಕೊಂಡು, ಅಂದರೆ ಅವರ ಬದುಕು ಹೇಗೆ ಸಾಗಿ ಬಂತು ಅನ್ನೋದನ್ನು ಹೇಳೋದಕ್ಕೋಸ್ಕರವಾಗಿ ಒಂದು ಅದ್ಭುತವಾದ ಚಿತ್ರ ಬರ್ತಾ ಇದೆ, mankutimmana kagg. ಆ ಕಗ್ಗದ ಚಿತ್ರವನ್ನು 23ನೇ ತಾರೀಕು ಕರ್ನಾಟಕದ ರಾಜ್ಯಾದ್ಯಂತ ಬಿಡುಗಡೆ ಮಾಡ್ತಾ ಇದ್ದಾರೆ. mankutimmana kagg ಚಿತ್ರವನ್ನು ಹನಿ ಫಿಲಿಮ್ಸ್ ಮೇಕರ್ಸ್ ಅನ್ನೋರ ಸಂಸ್ಥೆಯ ಮುಖಾಂತರವಾಗಿ ನೊಣವಿನಕೆರೆ ಕುಮಾರ್ ಅಂತ ಯಾತಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ಅವ್ರ ಹೆಸರು ನಿಜವಾಗ್ಲೂ ಶಿವಕುಮಾರ್ ಇರ್ಬೋದು, ಆದರೆ ನಾವು ಕೂಡ ನೊಣವಿನಕೆರೆಯವನೇ. ನಮ್ಮ ಊರಿನವರೇ ಆದಂತಹ ಶಿವಕುಮಾರ್ ಅವರು ನಿರ್ಮಾಣ ಮಾಡಿದ್ದಾರೆ. ಮತ್ತು ಮೇಲಾಗಿ ಕಥೆಯನ್ನು ಬರೆದಿದ್ದಾರೆ ಅನ್ನೋಕ್ಕಿಂತ ಕಥೆಯನ್ನು ವಿಸ್ತರಿಸಿ ನಿಮಗೆ ಒಂದು ಸ್ವರೂಪವನ್ನು ಕೊಟ್ಟು ಸಂಭಾಷಣೆಯನ್ನು ಬರೆದು ಆ ಮಂಕುತಿಮ್ಮನ ಕಗ್ಗದ ಬದುಕನ್ನು ನಿಮಗೆ ವಿಸ್ತರಿಸಿ ತೋರಿಸ್ತಾ ಇರೋರು ರಾಜಾ ರವಿಕುಮಾರ್ ಅನ್ನೋರು. ಅವರ ನಿರ್ದೇಶನದಲ್ಲಿ ಈ ಚಿತ್ರ ಬರ್ತಾ ಇದೆ. ದಯಮಾಡಿ ಕನ್ನಡಿಗರು ಪ್ರತಿಯೊಬ್ಬರು ಹೆಮ್ಮೆ ಪಡಬೇಕಾದಂಥ ಕನ್ನಡದ ಐದನೆಯ ವೇದ, ಪಂಚಮ ವೇದ ಅಂತ ಏನು ಕರಿತೀವಿ, ಆ ಪಂಚಮ ವೇದವನ್ನು ಕೊಟ್ಟಂತಹ dvg ಅವರ ನೆನಪಿನಲ್ಲಿ ಆ ಚಿತ್ರವನ್ನು ನೋಡೋಣ. ನಾನು ಬರ್ತೇನೆ, ನೀವು ಬನ್ನಿ, ಎಲ್ಲರೂ ಕೂತು ನೋಡಿ dvg ಅವರ ನೆನಪಿನ ಮುಖಾಂತರವಾಗಿ. ಕಾರಣ, ಅವರು ತೆಲುಗರು, ಮಾತೃಭಾಷೆ ತೆಲುಗಾಗಿತ್ತು ಅವರದ್ದು. ಆದರೆ ಅವರು ಕನ್ನಡದ ಸೇವೆಯನ್ನು ಮಾಡಿದ್ರು. ಆ ಕನ್ನಡದ ಸೇವೆಯನ್ನು ಮಾಡಿದಂತಹ ಮೇಷ್ಟ್ರಿಗೆ ನಾವು ನಮಸ್ಕಾರವನ್ನು ಹೇಳದೆ ಹೋದರೆ, ನಾವು ಕನ್ನಡದ ಸೇವೆಯನ್ನು, ಕನ್ನಡದ ಅನ್ನವನ್ನು, ಕನ್ನಡದ ನೆಲ ಜಲವನ್ನು ಉಪಯೋಗಿಸಿ ಪ್ರಯೋಜನವಾದರೂ ಏನಲ್ವಾ? ಬನ್ನಿ ಎಲ್ರೂ ಅವತ್ತಿನ ದಿನ, ಅವತ್ತಲ್ಲ ಅದರ ಮಾರನೇ ದಿನ, ಅದ್ರ ಮಾರನೇ ದಿನ, ಒಟ್ಟಿನಲ್ಲಿ ನೀವು ನೋಡುವವರೆಗೂ mankutimmana kagg ಇರುತ್ತೆ. ನಾವೆಲ್ಲ ಬದುಕಿರುವವರೆಗೂ ಕಗ್ಗ ಹೇಗಿರುತ್ತೋ ಹಾಗೆ ಆ ಚಿತ್ರರಂಗ ಬೇರೆ ಬೇರೆ ಸ್ವರೂಪಗಳಲ್ಲಿ ನಿಮ್ಮನ್ನು ಮುಟ್ತಾ ಇರುತ್ತೆ. ಆ ಕಗ್ಗಕ್ಕೆ ನಿಮ್ಮ ಪ್ರೋತ್ಸಾಹ ಸದಾಕಾಲ ಇರಲಿ. ನಮಸ್ಕಾರ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.